ನಮ್ಮನೆ ಎಂತಲೇ ಮಂಡಿ ಬೆಟ್ಟ ಉಂಟಲ್ಲ, ಬೇಜಾರ್ ಮಾಡ್ಕೊಂಬೇಡಿ.
ಅಲ್ಲೊಂದು
ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ಮಾಡುವಂತಹ ಮೀನುಗಾರಿಕಾ ಬಂದರು. ವೀಕ್ಷಕರೇ ಬನ್ನಿ, ಈಗ ಒಂದು ಚಿಕ್ಕದಾದಂತಹ ಕಿರು ಬಂದರು ಅದನ್ನ ನೋಡ್ಕೊಂಡು ಬರೋಣ.
ಬರುವಾಗ್ಲೂ ಇಲ್ಲಿ ಕೂತ್ಕೊಂತೀನಿ ನಾನು. ಇಲ್ಲಿ ಯಾರಿಗೂ ನಾನು ಬಿಟ್ಕೊಡಲ್ಲ. ತರಕಾರಿ ಹಾಕ್ರಿ.
ಅಯ್ಯಯ್ಯ ಅಬ್ಬ್ಯ, ಇದೆಂತ ತಲೆ ಕೆಳಗಾಯ್ತಲ್ಲ. ಓ, ಇದು ಹೀಗೆ ತಿರ್ಸ್ಕ. ಹಾ ಹಾ ಹಾ, ಈಗ ಸರಿ ಆಯ್ತು, ಈಗ ಸರಿ ಆಯ್ತು, ಈಗ ಸರಿ ಆಯ್ತು.
ಬಾಡ್ಗಿಗ ಬಾಡ್ಗಿಗ ಟಾಟಾ.
ಮೊನ್ನೆ ಮಾಡಿ ಟೊಮೆಟೊ ಸಾರಿತ್ತು.
ನಾನು ನೋಡಿ, ನಾನು ನಾನು
ಕಡಿಕೆ ಮೊಟ್ಟೆ ಇತ್ತ, ಅಕ್ಕಿ ಹಾಕದ ಬೆಂಕಿ.
ನಮ್ಮ ಫ್ಯಾಮಿಲಿ ಜೊತೆಗೆ ಹೀಗೆ ಸುಮ್ಮನೆ ಒಂದು ಟೂರ್ ಹೋಗ್ತಾ ಇದ್ದೇವೆ, ಅದನ್ನ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಪ್ರಸಿದ್ಧ ಮರವಂತೆಯ ಬೀಚ್ ಪಕ್ಕದಲ್ಲಿರುವಂತಹ ಈ ಕಿರು ಬಂದರು, ಅದನ್ನು ನೋಡಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಸಹಿತ ಜೊತೆಯಾಗಿ ಹೊರಟಿದ್ದೇವೆ. ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರು, ಅದರ ಪಕ್ಕದಲ್ಲೇ ಕಾಣುತ್ತಿರುವಂಥದ್ದು ಅರಬ್ಬಿ ಸಮುದ್ರ. ಪ್ರಸಿದ್ಧವಾದಂತಹ ಮಹಾರಾಜ ಸ್ವಾಮಿಯ ಸನ್ನಿಧಾನವನ್ನು ಸಹಿತ ಇಲ್ಲಿ ಕಾಣಬಹುದು ನಾವು. ಈ ಮಹಾರಾಜ ಸ್ವಾಮಿಯ ಸನ್ನಿಧಾನವನ್ನು ನಮ್ಮ ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಮೊದಲು ಸಹಿತ ಹಾಕಿದ್ದೇನೆ, ಅದನ್ನು ಸಹಿತ ತಾವು ನೋಡ್ಬೋದು. ಆತ್ಮೀಯ ವೀಕ್ಷಕರೇ, ಹೌದು, ಮೀನುಗಾರಿಕಾ ವ್ಯವಹಾರದಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತದೆ. ಈ ಚಿಕ್ಕ ಕಿರುಬಂದರು ಆಗುವ ಮುನ್ನ ಮೀನುಗಾರರು ತಾವು ಹಿಡಿದ ಮೀನುಗಳನ್ನು ಮಲ್ಪೆ, ಗಂಗೊಳ್ಳಿಯಂತಹ ದೊಡ್ಡ ದೊಡ್ಡ ಬಂದರುಗಳಿಗೆ ಹೋಗಬೇಕಾಗಿತ್ತು. ಆದರೆ ಈಗ ಅಲ್ಲಲ್ಲಿ ಕಿರುಬಂದರುಗಳು ಆಗಿರೋದ್ರಿಂದ ಮೀನುಗಾರಿಕಾ ವ್ಯವಹಾರ ತುಂಬ ಸಲೀಸಾಗಿ ನಡೀತಾ ಇದೆ.
ಆತ್ಮೀಯ ವೀಕ್ಷಕರೇ, ನಾನು ಗಣೇಶ್ ಬೆಳಗಾರ ARESHIROOR. ನಮ್ಮ ಯೂಟ್ಯೂಬ್ ಚಾನಲ್ ARESHIROOR ಸ್ಟುಡಿಯೋಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇಷ್ಟು ತನಕ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಖಂಡಿತವಾಗಿ ಮರಿಬೇಡಿ.
ಹೌದಾ? ಅದು ಬಿಡಿ, ಎಂತ ಮಾಡೋಕತ್ತಿಲ್ಲ.
ಕಡಲ ತಡಿಯಲ್ಲಿ ವಾಸಿಸುವಂತಹ ಮೀನುಗಾರಿಕೆಯನ್ನೇ ನಂಬಿಕೊಂಡಿರುವಂತಹ ಅದೆಷ್ಟೋ ಕುಟುಂಬಗಳು ಇವತ್ತು ತಾವು ಹಿಡಿದಂಥ ಮೀನನ್ನ ವ್ಯಾಪಾರ ಮಾಡಲಿಕ್ಕೋಸ್ಕರ ಮೊದಲು ದೊಡ್ಡ ದೊಡ್ಡ ಬಂದರುಗಳಿಗೆ ಹೋಗಬೇಕಾಗಿತ್ತು. ಇವಾಗ ಅಲ್ಲಲ್ಲಿ ಕಿರು ಬಂದರುಗಳು ಆಗಿರುವುದರಿಂದ ಈ ಚಿಕ್ಕ ಚಿಕ್ಕ ದೋಣಿಗಳ ಮೀನುಗಾರರು ಈ ಕಿರು ಬಂದರುಗಳಲ್ಲಿ ವ್ಯಾಪಾರವನ್ನು ಮಾಡ್ತಾರೆ.
ಅಭ್ಯಾಸ ಇದ್ದರೆ ಮಾತ್ರ ಅದು, ಅಭ್ಯಾಸ ಇದ್ದರೆ ಮಾತ್ರ. ನಾವು ಇಪ್ಪತ್ನಾಲ್ಕು ಗಂಟೆ ಒಳಗೆ ಹೋಗ್ಕೊಂಡ ಕಂಬರ.
ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಇರುವುದಿಲ್ಲ,
ಹಾ
ಅಲ್ಲಿ ಇವತ್ತು ಆಫೀಸಿಗೆ
ಹಾ ಅಲ್ಲಿ ಹಾಜರಾಗ್ದಿರ ಸಿಕ್ಕುದಿಲ್ಲಲ್ಲ.
ಎನರ್ಜಿ ಇಲ್ಲ.
ನಮ್ಮ ಆಚೆ ಬದಿ ಹೋಯ್ ಬತ್ತಾಕ
ಮೀನುಗಾರಿಕಾ ಬಂದರನ್ನ ತೋರಿಸುವಂತ ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಂಪೂರ್ಣವಾಗಿ ವಿಡಿಯೋನ ವೀಕ್ಷಿಸಿ.
ಕಡೆ
ಈಗಾಗಲೇ ಹತ್ತಿರದ ಕಿರುಬಂದರದ ಮಡಿಕಲ್ ಮೀನುಗಾರಿಕಾ ಬಂದರನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಹಿತ ತೋರಿಸಿದ್ದೇನೆ.
ಒಂಚೂರು ಝೂಮ್ ಮಾಡಿ, ಝೂಮ್ ಮಾಡಿ.
ಮಾತಲ್ಲ, ಅವ್ರ ಒಳಗೆ ಚಳಿ ಕಾಯ್ತಿದ್ರಾ?
ಚಳಿಯ
ಎಂತೆಲ್ಲ ಮೀನು ಇತ್ತಂಬ್ರಪ್ಪ. ಆ ರಾಶಿ ರಾಶಿ.
ಎಂತ ಮೀನು ಇದೆ? ಚಮನ್. ಅದು ಅದೇಯಾ? ಎಲ್ಲ ಅದೇ ಈಗ ಬಾಪದ ಅದ ಮಿಕ್ಸ. ಈಗ ಬಂಗಡಿ ಬೈಗೆ ಇದೆಲ್ಲ ಬತ್ತಿಲ್ಲ ಬತ್ತಿಲ್ಲ
ಏ ಮಾಚ ಸರ್ಬತ್ ಕೊಡಂದೆ ಪೂರ ಕುಡ್ದ್ಯಾ?
ಚೂರು ವಚ್ಚಲೇಕತ್ ನಿಮ್ಗಾರು. ನೀವು ಬರೀ ಕೈ ಹಿಂಗೆ ಮಾಡ್ರೆ ಮುಖ ತೋರ್ದಿಲ್ಲಲ್ಲ, ಮುಖ ತೋರ್ಸಕ್ ಆಯ್ತಿದ್ದಾರಾ? ಹಾ, ಅದು ಯಾವ ಮೀನದ? ಕೊಕ್ರ. ಹಾ, ಲೈಕ್ ಇತ್ತಲ್ಲ.
ಮಾತಾಡ್ಸ್ರ?
ಎಂ ಪಿಯಾ? ಎಂ ಪಿ ಅಲ್ಲ, ಎಂ ಡಿ. ನಂಬದಿ ಎಂ ಪಿ ಅಂದ್ರೆ ಮಂಡಿ ಪೆಟ್ಟ ಅನ್ಕೊಂಡು ಬೇಜಾರು ಮಾಡ್ಕೊಂಬೇಡಿ. ತಮಾಷೆ ಮಾಡೋದು ಮಾರ್ರೆ. ಕಡೆಗೆ ಅವ್ರು ನಂಗೆ ಹಂಗ ಅಂತ ನೋಡಿ ಬೇಜಾರು ಮಾಡ್ಕೊಂಬೇಡಿ. ಏ ಬಂಗಡಿ ಇತ್ತಲ್ಲ ಮಾರ್ರೆ, ಬಂಗಡಿ ಕೊಡ್ತಾರೆ ಗಣೆ, ಬಂಗಡಿ ಒಂಜೆಲ್ಲ ಕೊಡ್ತಾರೆ ಕಂಬ್ರೆ.
ಅಲ್ಲೊಂದು ಇದಿತ್ತ. ಪಪ್ಪ ಪಪ್ಪ ಅಲ್ಲೊಂದು ಇದಿತ್ ಕಣ, ಹಿಂಗ್ ಹಿಂಗ್ ಹೋತಿತ್ ಮುಂದೆ.
ಜಲ್ಲಿ ಪೀಸ್, ಜಲ್ಲಿ ಪೀಸ್ ಕೊಡ್ತಾರಮ್ರ ಬಂಗಡಿ.
ಬಂಗಡಿ ಲಾಟ್, ಬಂಗಡಿ ಲಾಟ್. ಹಾ, ಎರಡು ಸಾವಿರ, ಎರಡು ಸಾವಿರ ಬಂಗಡಿ. ಒಂದು ಸಾವಿರ ರೂಪಾಯಿ, ಒಂದು ಸಾವಿರದ ಐವತ್ತು, ಅರವತ್ತು, ನೂರು, ಐನೂರು, ಆರುನೂರು, ಆರು ಏಳ್ನೂರು, ಏಳ್ನೂರ ಐವತ್ತು, ಎಂಟುನೂರು, ಸಾವಿರದ ಐನೂರ ಐವತ್ತು, ಎಂಟುನೂರ ಐವತ್ತು ರೂಪಾಯಿ, ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಎಪ್ಪತ್ತು, ಎರಡು ಸಾವಿರ, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಅರವತ್ತು, ಎರಡು ಸಾವಿರದ ಎಪ್ಪತ್ತು, ಎರಡು ಸಾವಿರದ ಎಂಬತ್ತು, ಎರಡು ಸಾವಿರದ ತೊಂಬತ್ತೊಂಬತ್ತು, ಎರಡು ಐವತ್ತು ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ಒಂದು, ಎರಡು ಸಾವಿರ ಎರಡು, ಎರಡು ಸಾವಿರ.
ನೂರು ರೂಪಾಯಿ, ನೂರಕ್ಕೆ ಎಂಟು.
ಎಲ್ಲಾರ.
ಒಂದಕ್ಕೆ ಕೊಡ್ತೆ, ಒಂಬತ್ತು ಕೊಡು. ದೊಡ್ಡ ದೊಡ್ಡ ಬಂಗಡಿ ಕೊಡು.
ನೀವು ತಕೊಂಡ್ರಾ? ಇಲ್ಲ ಬೇಡ? ಬೇಕಾ ಮಕ್ಕಳು? ಬೇಕಾ? ಬೇಕಾ ಮೀನ್ ಬೇಕಾ?
ನೂರು ರೂಪಾಯಿ ಹತ್ತು ಕೊಟ್ರು.
ನಾ ನೂರು ರೂಪಾಯಿ, ಐವತ್ತು ರೂಪಾಯಿ ಅಲ್ಲ.
ಎಷ್ಟೈತಲ್ಲ ನೂರು ರೂಪಾಯಿ?
ಬರಲ್ಲ.
ಅಲ್ಲ, ಹತ್ತತ್ತು ಮೀನು ಹಾಕ್ರು ತಕೊಂಡಾಯ್ತು.
ದನ ಮೀನು ಇವತ್ತಷ್ಟೇ. ಅದು ಅಲ್ಲೇ ಮಾರ್ಕೆಟಲ್ಲೇ ಹತ್ತು ಕೊಟ್ಟೆ ನಮ್ಮ ಮರ ಅಂತ.
ಮತ್ತೆ ಯಾರಿಗೆ ಹೇಳಿ?
ಎಷ್ಟು ಹಾಕ್ರಿ?
ಒಂಬತ್ತು ಒಂಬತ್ತು ಹಾಕಿ.
ಹಾ, ಹತ್ತತ್ತು ಹಾಕ್ತೇನೆ ಹೇಳ್ಕೊಂಡು ಈಗ ಒಂಬತ್ತೊಂಬತ್ತು
ಹಾಕ್ಲಿ ಮಾರ್ರೆ.
ಇಲ್ಲ, ಈ ಬಂಗಡಿ.
ಅಂದ್ರಲ್ಲ. ನಿಮಗೆಲ್ಲ ಅರ್ಥ ಮಾಡೋರಲ್ಲ, ನಮಗೆಲ್ಲ ಗೊತ್ತಿಲ್ಲ. ನೀವು ಗೊತ್ತಿದ್ದಾರೆ ಮೊದಲೇ ಮಾತಾಡಿದ್ರೆ. ಮರವಂತೆಯ ಕಿರು ಬಂದರು.
ಎಂತ ಐತೆ? ಕಪ್ಪು ಕಪ್ಪು ಆಯ್ತಲ್ಲ.
ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ನಮ್ಮ ಯೂಟ್ಯೂಬ್ ಚಾನಲ್ ARESHIROOR ಸ್ಟುಡಿಯೋ ಮುಖಾಂತರ ಹಲವಾರು ಸ್ಥಳಗಳನ್ನು ತಮ್ಮ ಮುಂದೆ ತಂದಿದ್ದು, ಇದೇ ರೀತಿಯಲ್ಲಿ ಮುಂದೆ ಹಲವಾರು ವಿಶೇಷತೆಗಳನ್ನು ಹೊಂದಿರುವಂತಹ ಸ್ಥಳಗಳನ್ನು ಗುರುತಿಸಿ ತಮ್ಮ ಮುಂದೆ ತರುವಲ್ಲಿ ನಿರಂತರವಾಗಿ ಪ್ರಯತ್ನ ಮಾಡ್ತೇನೆ.
ಕೊಡ್ರಲ್ಲ. hi, ಸಿಕ್ಕೋ ಮತ್ತೆ.
ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಸದಾ ಇರಲಿ. ಆತ್ಮೀಯ ವೀಕ್ಷಕರೇ, ಮರವಂತೆ ಕಿರುಬಂದರಿನ ಈ ಸಂಚಿಕೆ ಇಷ್ಟವಾದರೆ ಸಂಪೂರ್ಣವಾಗಿ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡುವಂತೆ ವಿನಂತಿ ಮಾಡುತ್ತಾ, ಇನ್ನೊಂದು ವಿಶೇಷವಾದ ಸ್ಥಳವನ್ನು ಅಥವಾ ವಸ್ತುವನ್ನು ಆದಷ್ಟು ಬೇಗ ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಲ್ಲಿಯ ತನಕ ನಿರೀಕ್ಷೆಯಲ್ಲಿರಿ. Bye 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 bye.